ಈ ಗಿಡದ ಪರಿಚಯ ಇದೆ ನೋಡಿ, ಗೊತ್ತಾಯ್ತಾ ಯಾವ ಗಿಡ ಅಂತ? ಕೊಕ್ಕೋ ಗಿಡ ಸ್ನೇಹಿತರೆ.
ಚೆನ್ನಾಗಿ ಹೇಳಿದ್ರಿ.
ಈಗ ಕೆಜಿಗೆ 300 ರೂಪಾಯಿ ಆಗಿದೆ. ಅಂದರೆ ಅಡಿಕೆಯ ರೇಟಿನ ಹತ್ತಿರ ಹತ್ತಿರ ಬಂತು. ಇದು ನಾನು ನೆಟ್ಟು 6 ತಿಂಗಳಾಯಿತು ಸ್ನೇಹಿತರೆ. 6 ತಿಂಗಳ ಮೊದಲು 1 kg ಕೊಕ್ಕೋಗೆ 50 ರೂಪಾಯಿ ಇತ್ತು. ಹಾಗಾಗಿ ನಾನು ಕೊಕ್ಕೋಗೆ ಭವಿಷ್ಯದಲ್ಲಿ ರೇಟ್ ಆಗ್ತದೆ ಅಂತ ನೆಟ್ಟದಲ್ಲ.
ಏನ್ ಹೇಳ್ತೀರ?
ನಾವು ಅಡಿಕೆ ತೋಟದ ಮಧ್ಯೆ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಅಂತರ್ ಬೆಳೆ ಮಾಡಬೇಕು ಸ್ನೇಹಿತರೆ. ಇದು ನಾನು 4 ಅಡಿಕೆ ಗಿಡದ ಮಧ್ಯೆ ಕೊಕ್ಕೋ ಹಾಕಿದ್ದೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಇದೊಂದು ಗಿಡ ಇದೆ, ಹಾಗೆಯೇ ಇಲ್ಲಿ ಒಂದು ಗಿಡ ಇದೆ. ಈ 4 ಗಿಡದ ಮಧ್ಯೆ ನೋಡಿ ಒಂದು ಕೊಕ್ಕೋ ಗಿಡ ಹಾಕಿದ್ದೇನೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರಲ್ಲಿ ನಾವು ನೆಟ್ಟು 2 ವರ್ಷ ಆದಾಗಲೇ ನಮಗೆ ಕೊಕ್ಕೋ ಫಸಲಿಗೆ ಬರ್ತದೆ. ಈಗ ತುಂಬ ಜನ ನೆಟ್ಟವರು ಕೊಕ್ಕೋ ಗಿಡವನ್ನು ಕಡ್ದು ಹಾಕಿದ್ದಾರೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಕೊಕ್ಕೋಗೆ ರೇಟ್ ಇಲ್ಲ ಅಂತ. ನಾವು ಯಾವುದೇ ಕೃಷಿಯನ್ನು ಮಾಡಬೇಕಾದ್ರೂ ರೇಟನ್ನು ನೋಡಲೇಬಾರ್ದು ಸ್ನೇಹಿತರೆ. ನಮ್ಮ ತೋಟದಲ್ಲಿ ಎಷ್ಟು ನಮಗೆ ಸಾಧ್ಯವೋ ಅಷ್ಟು ವಿಧದ ಕೃಷಿ ಮಾಡಬೇಕು. ಆಗ ನಮಗೆ ಕೃಷಿಯಲ್ಲಿ ಖುಷಿ ಸಿಗ್ತದೆ. ನಾನು ಅಡಕೆಗೆ ರೇಟ್ ಇದೆ ಅಂತ ಅಡಿಕೆ ನೆಡೋದಾಗಲಿ ಅಥವಾ ಇನ್ನೊಂದಕ್ಕೆ ರೇಟ್ ಇರ್ತದೆ ಅಂತ ನಾವು ಕೃಷಿ ಮಾಡೋದಲ್ಲ. ನಮ್ಮ ಮನಸ್ಸಿನ ಖುಷಿಗಾಗಿ ನಾವು ಕೃಷಿ ಮಾಡಿದರೆ ಅದರಿಂದ ನಮಗೆ ನೆಮ್ಮದಿ ಸಿಗ್ತದೆ. ಕೊಕ್ಕೋದಲ್ಲಿ ಕೂಡ ತುಂಬ ವೆರೈಟಿ ಇದೆ, ಅಂದರೆ ತಳಿ ಇದೆ. ನಮ್ಮ CPCRIನವರು ಇದರಲ್ಲಿ ನಮ್ಮ ಅಡಿಕೆಯಲ್ಲಿ ಎಷ್ಟು ವಿಧದ ಅಡಿಕೆ ತಳಿ ಬಿಡುಗಡೆ ಮಾಡಿದಾರೋ ಹಾಗೆಯೇ ಈ ಕೊಕ್ಕದಲ್ಲಿ ಕೂಡ ತುಂಬ ತಳಿಯನ್ನು ಇವರು ಬಿಡುಗಡೆ ಮಾಡಿದ್ದಾರೆ. ಇದು ಅದರಲ್ಲಿ ಒಂದು ತಳಿ. ನಾನು ಸ್ವಂತವಾಗಿ ಗಿಡ ತಯಾರಿಸಿದ್ದು. ನನ್ನ ಸ್ನೇಹಿತರೊಬ್ಬರ ತೋಟದಿಂದ ಕೊಕ್ಕೋ ಹಣ್ಣು ತಂದು ನಾನೇ ಗಿಡ ಮಾಡಿ ಇದು ನೆಟ್ಟದ್ದು. ನಮಗೆ ಕೊಕ್ಕೋ ನೆಡಲಿಕ್ಕೆ ಖರ್ಚೇ ಇಲ್ಲ. ನಮಗೆ ಅತೀ ಕಡಿಮೆ ದರದಲ್ಲಿ ನಾವು ಕೊಕ್ಕೋ ಗಿಡ ಮಾಡ್ಬೋದು. ನಮ್ಮಲ್ಲಿ ಯಾರಾದರೂ ಕೊಕ್ಕೋ ತೋಟಕ್ಕೆ ಹೋಗಿ ಅದರಿಂದ ಒಂದು ಹಣ್ಣು ತಂದು ಒಂದು ಹಣ್ಣಿನಿಂದ ಹೆಚ್ಚು ಕಡಿಮೆ ಒಂದು 50 ಗಿಡ ಮಾಡ್ಬೋದು ಸ್ನೇಹಿತರೆ. ನಮಗೆ ಒಂದು ಗಿಡಕ್ಕೆ ಇದಕ್ಕೆ ನನಗೆ ಪ್ಲಾಸ್ಟಿಕ್ ತೊಟ್ಟೆಗೆ ಒಂದು 2 ರೂಪಾಯಿ ಬಿತ್ತು ಅಷ್ಟೇ ಖರ್ಚು, ಅದು ಹೊರತು ಒಂದು ಪೈಸೆ ಖರ್ಚಿಲ್ಲ ಇದಕ್ಕೆ. ಹಾಗಾಗಿ ಒಂದು ಗಿಡದ ರೇಟು 2 ರೂಪಾಯಿ ನನಗೆ ಇದರ ಖರ್ಚು ಸ್ನೇಹಿತರೆ. ಇದನ್ನು ನಾನು ಗುಂಡಿ ತೆಗೆದು ನೆಟ್ಟಿಲ್ಲ ನೋಡಿ, ಬುಡ ನೋಡಿ, ಕೇವಲ ಪ್ಲಾಸ್ಟಿಕ್ ತೊಟ್ಟೆ ಮುಳುಗುವಷ್ಟು ಮಾತ್ರ ನಾನು ಗುಂಡಿ ತೆಗೆದಿದ್ದೇನೆ. ಒಂದು ನಿಮಿಷದಲ್ಲಿ ಒಂದು ಗುಂಡಿ ಆಗಿದೆ. ಆಮೇಲೆ ಏನು ಗುಂಡಿ ಇಲ್ಲ ಬೇರೆ. ಅಡಿಕೆ ತೋಟದ ಮಧ್ಯೆ ನಟ್ಟು ಬಿಟ್ಟದ್ದು. ಇದಕ್ಕೆ ಯಾವುದೇ ಹೆಚ್ಚುವರಿ ಗೊಬ್ಬರನೂ ಹಾಕಿಲ್ಲ ನೋಡಿ. ಇದರ ಬುಡ ನೋಡಿ ಸ್ನೇಹಿತರೆ, ಯಾವುದೇ ಗೊಬ್ಬರ ಇಲ್ಲ, ಕೇವಲ ಮಣ್ಣು ಕಾಣ್ತದೆ ನೋಡಿ. ಅಡಿಕೆ ತೋಟಕ್ಕೆ ಏನು ನೀರು ಹಾಕ್ತೇವೋ ಅದೇ ನೀರನ್ನು ಹೀರಿಕೊಂಡು. ಇದರಲ್ಲಿ ಮುಖ್ಯವಾಗಿ ಏನಂತ ಹೇಳಿದರೆ ಸ್ನೇಹಿತರೆ, ಇದು ಅಡಿಕೆ ತೋಟದ ಒಳಗೆ ನೆಡಲಿಕ್ಕೆ ಅತ್ಯುತ್ತಮವಾಗಿ ಅಂತ ಒಂದು ಕೃಷಿ ಅಂತ ಹೇಳ್ಬೋದು. ಇದಕ್ಕೆ ನೆರಳು ಬೇಕು ಸ್ನೇಹಿತರೆ, 50% ನೆರಳು ಬೇಕು. ಹಾಗಾಗಿ ನಮ್ಮ ಅಡಿಕೆ ತೋಟದಲ್ಲಿ ಇರುವ ನೆರಳು ನೋಡಿ, ನಮ್ಮ ಅಡಿಕೆ ತೋಟದ ಮಧ್ಯೆ ಅಲ್ಲಲ್ಲಿ ಬಿಸಿಲು ಅಲ್ಲಲ್ಲಿ ನೆರಳು ಇರ್ತದೆ. ಇಂಥ ವಾತಾವರಣವೇ ಕೊಕ್ಕೋ ಗಿಡಕ್ಕೆ ಅತ್ಯಂತ ಸೂಕ್ತವಾದ ವಾತಾವರಣ. ಈ ಕೊಕ್ಕೋ ಹಣ್ಣು ಮುಖ್ಯವಾಗಿ ಯಾಕೆ ಹೋಗ್ತದೆ ಅಂತ ಹೇಳಿದರೆ ಚಾಕ್ಲೇಟಿಗೆ ಸ್ನೇಹಿತರೆ. ಈ ಚಾಕ್ಲೇಟ್ ಮಾಡುವುದೇ ಇದರಿಂದ, ಇದರ ಬೀಜದಿಂದ. ಇದರ ಒಣಗಿದ ಬೀಜಕ್ಕೆ ಇನ್ನೂ ಹೆಚ್ಚು ರೇಟ್ ಇದೆ. ಈಗ ಹಸಿ ಕೊಕ್ಕೋ ಹಣ್ಣಿಗೆ ಬೀಜಕ್ಕೆ 500 300 ರೂಪಾಯಿ ಆದದ್ದು. ಅದೇ ಅದನ್ನು ಒಣಗಿಸಿ ಕೊಟ್ಟರೆ ಇನ್ನೂ ಅದರ 2 ಪಟ್ಟು ರೇಟ್ ಇದೆ ಅಂತ ಕಾಣ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇನ್ನೊಂದು ಗಿಡ ತೋರಿಸ್ತೇನೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕೊಕ್ಕೋಗೆ 50 ರೂಪಾಯಿ ಇರಲಿ ಕೆ ಜಿಗೆ ಅಥವಾ 300 ಆಗಲಿ, ಎಲ್ಲನೂ ಲಾಭನೇ. ಮತ್ತು ಕೆಲವು ಹಣ್ಣನ್ನು ಪ್ರಾಣಿಗಳು ತಿನ್ನಲಿ, ಅಳಿಲು ತಿನ್ನಲಿ, ಅದು ಕೂಡ ನಮ್ಮ ಪ್ರಕೃತಿಯಲ್ಲಿ ಬೇಕಲ್ವ. ಹಾಗಾಗಿ ಯಾವುದೇ ನಾವು ಕೃಷಿ ಮಾಡುತ್ತಿದ್ದರೂ ಅದರ ರೇಟನ್ನು ನೋಡಲೇಬಾರ್ದು. ಅಡಕೆಗೆ ಈಗ 400 450 ಇದೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ 100ಕ್ಕೂ ಬರ್ಬೋದು. ಆಗಲೂ ಕೂಡ ನಾವು ಲಾಭವನ್ನೇ ಮಾಡಬೇಕಾಗ್ತದೆ.
ನೋಡಿ ಸ್ನೇಹಿತರೆ, ದೊಡ್ಡದಾದ ಕೊಕ್ಕೋ ಗಿಡದಲ್ಲಿ ಈ ರೀತಿ ನಮಗೆ ಕಾಯಿ ಹಣ್ಣು ಕಾಣಲಿಕ್ಕೆ ಸಿಗ್ತದೆ. ಒಂದೊಂದು ಕಾಯಿ ಸಾಧಾರಣ ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿವರೆಗೆ ಬರ್ತದೆ ಅದರ ಸಿಪ್ಪೆ ಸಮೇತ. ನೋಡಿ, ಇದರ ಹೂವು ಎಲ್ಲೆಂದರಲ್ಲಿ ಹೂವು ಬರ್ತದೆ ನೋಡಿ ಸ್ನೇಹಿತರೆ. ಇದರ ಕಾಂಡದಲ್ಲಿ, ಗೆಲ್ಲುಗಳಲ್ಲಿ ಎಲ್ಲಿ ನೋಡಿದರೂ ಅದು ಹೂಗಳೇ ಬಿಡ್ತಾ ಇರ್ತದೆ. ಇದು ಎಲ್ಲ ನಮಗೆ ಕಾಯಿ ಆಗುವುದಿಲ್ಲ. ಈ ಕಾಯಿಗೆ ಕಾಡು ಪ್ರಾಣಿಗಳ ಉಪದ್ರ ಇದೆ ಸ್ನೇಹಿತರೆ. ಸ್ವಲ್ಪ ಅಳಿಲು ಮತ್ತು ಬೆರು ಅಂತ ಹೇಳ್ತಾರೆ, ಅದು ಸ್ವಲ್ಪ ತಿಂತದೆ ಆ ಪ್ರಾಣಿ. ನೋಡಿ ಹೀಗೆ ಇದು ನೋಡಿ ಪ್ರಾಣಿಗಳು ತಿಂದದ್ದು. ಇದು ನಮಗೆ ಹಣ್ಣಾದಾಗ ಕೊಯ್ದರೆ ಏನು ಸಮಸ್ಯೆ ಇರುವುದಿಲ್ಲ. ನಾವು ಗಿಡದಲ್ಲಿ ಹಾಗೇನೆ ಬಿಟ್ಟರೆ ಬೇರೆ ಯಾವುದಾದ್ರೂ ಪ್ರಾಣಿಗಳು ಬಂದು ಇದು ತಿಂತದೆ. ಇದರ ಹಣ್ಣು ತಿನ್ನಲಿಕ್ಕೆ ತುಂಬ ರುಚಿ ಇರ್ತದೆ ಸ್ನೇಹಿತರೆ. ನಾವು ತಿನ್ಬೋದು, ತುಂಬ ಸ್ವೀಟಾಗಿರ್ತದೆ, ಸಿಹಿಯಾಗಿರ್ತದೆ. ನಾವು ತೋಟದಲ್ಲಿ ನೆಟ್ಟು ಒಂದು 2, 2.5, 3 ವರ್ಷದ ಒಳಗೆ ಹೂ ಬಿಡಲಿಕ್ಕೆ ಪ್ರಾರಂಭ ಆಗ್ತದೆ. ಅದರ ಬೆಳವಣಿಗೆಯನ್ನು ಅನುಸರಿಸಿ ಒಳ್ಳೆ ಚೆನ್ನಾಗಿ ಬೆಳೆದರೆ 1-1.5 ವರ್ಷದಲ್ಲಿ ಅದರಲ್ಲಿ ಹೂ ಬರಲಿಕ್ಕೆ ಪ್ರಾರಂಭ ಆಗ್ತದೆ ಸ್ನೇಹಿತರೆ. ಯಾವುದೇ ಇದಕ್ಕೆ ಹೆಚ್ಚುವರಿ ಖರ್ಚು ಮಾಡುವ ಅಗತ್ಯನೇ ಇಲ್ಲ. ನಾವು ಅಡಿಕೆ ತೋಟದಲ್ಲಿ ನಾವು ಏನೆಲ್ಲ ಹಾಕ್ತೇವೆ, ನೀರು ಅದನ್ನು ಹೀರಿಕೊಳ್ತದೆ, ಮತ್ತು ಗೊಬ್ಬರನೂ ಜಾಸ್ತಿ ಏನು ಹಾಕುವ ಅಗತ್ಯನೇ ಬರುವುದಿಲ್ಲ. ಇದೊಂದು ಅತ್ಯುತ್ತಮವಾದ ಒಂದು ಕೃಷಿ ಅಂತ ಹೇಳ್ಬೋದು ಅಡಿಕೆ ತೋಟದ ಒಳಗೆ. ಹಾಗಾಗಿ ಈ ಫಸಲು ನಮಗೆ ಹೆಚ್ಚುವರಿಯೇ ಫಸಲು. ಯಾಕಂತ ಹೇಳಿದರೆ ನಮಗೆ ಮುಖ್ಯ ಬೆಳೆ ಅಡಿಕೆ ಸಿಗ್ತದೆ. ಇದು ಅಡಿಕೆ ತೋಟದ ಒಳಗೆ ನೆಡುವುದರಿಂದ ನಮಗೆ ಇದೊಂದು ಹೆಚ್ಚುವರಿ ಉತ್ಪನ್ನವೇ ಆಗಿರ್ತದೆ. ಅಂತೂ ಈಗ 300 ರೂಪಾಯಿವರೆಗೆ ರೇಟು ಬಂದಿದೆ. ಈಗ ಅಂತೂ ಈಗ ಎಲ್ಲರೂ ಹೆಚ್ಚಿನವರು ಇನ್ನು ನಡುವಂಥ ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದು. ಆದರೆ ಕೆಲವರು ಕೇವಲ 6 ತಿಂಗಳ ಹಿಂದೆನೂ ಕೂಡ ಈ ಅಡಿಕೆ ತೋಟದೊಳಗಿದ್ದ ಕೊಕ್ಕೋ ಗಿಡಗಳನ್ನು ಕಡಿದು ತೆಗೆದವರಿದ್ದಾರೆ ತುಂಬ ಜನ. ತುಂಬ ಕೃಷಿಕರಿಗೆ ಈ ಕೊಕ್ಕೋ ಗಿಡದ ಬಗ್ಗೆ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ ಸ್ನೇಹಿತರೆ. ಏನಂತ ಹೇಳಿದರೆ ಇದು ಅಡಿಕೆಯ ಗೊಬ್ಬರವನ್ನು ಹೀರಿಕೊಳ್ತದೆ ಅಂತ. ನಿಜವಾಗಿ ಹೇಳಬೇಕಾದ್ರೆ ಸ್ನೇಹಿತರೆ, ಈ ಕೊಕ್ಕೋ ಗಿಡದ ಎಲೆ ಈ ಎರೆಹುಳುಗಳಿಗೆ ಅತ್ಯುತ್ತಮ ಆಹಾರವಾಗಿರ್ತದೆ. ಈ ಕೊಕ್ಕೋ ಗಿಡ ನೆಟ್ಟ ಗಿಡದ ಬುಡದಲ್ಲಿ ನಾವು ಎಲ್ಲಿಯೂ ಕಾಣದಷ್ಟು ಎರೆಹುಳವನ್ನು ಅಲ್ಲಿ ಕಾಣಬಹುದು. ಅಷ್ಟು ನೋಡಿ ಮಲಗಿದೆ ಎಲೆ, ಅಷ್ಟು ಮಲ್ಚಿಂಗ್ ಕೂಡ ಆಗ್ತದೆ. ಮತ್ತು ಗೊಬ್ಬರವಾಗಿಯೂ ಅದು ಪರಿವರ್ತನೆ ಹೊಂದಿ ಆ ಕೊಕ್ಕೋ ಗಿಡದ ಎಲೆಗಳಿಂದಾಗಿ ನಮಗೆ ಅಡಿಕೆ ತೋಟಕ್ಕೆ ಗೊಬ್ಬರವಾಗಿ ಸಿಗ್ತದೆ. ಹಾಗಾಗಿ ಅಡಿಕೆಯ ಗೊಬ್ಬರವನ್ನು ಕೊಕ್ಕೋ ಹೀರುವ ಚಾನ್ಸೇ ಇಲ್ಲ, ಮಾತೇ ಇಲ್ಲ. ಹಾಗಾಗಿ ನಾವು ಯಾವುದೇ ಹಿಂಜರಿಕೆ ಇಲ್ಲದೆ ಕೊಕ್ಕೋ ಗಿಡವನ್ನು ನೆಡಬಹುದು.
ಇದೊಂದು ಹಣ್ಣಾದ ಕೊಕ್ಕೋ, ಇದನ್ನು ತುಂಡು ಮಾಡಿ ನೋಡುವ ಇದರ ಒಳಗೆ ಹೇಗಿದೆ ಅಂತ. ನೋಡಿ ಸ್ನೇಹಿತರೆ, ನಾವು ಕೊಕ್ಕೋ ಹಣ್ಣನ್ನು ಮಾರುವಾಗ ಹೀಗೆ ಓಪನ್ ಮಾಡಿ ಹೀಗೆ ಒಳಗಿರುವಂತಹ ಬೀಜದೊಂದಿಗೆ ಅದರ ತಿರುಳು ಸಮೇತವಾಗಿ ಹೀಗೆ ನಮಗೆ ಕಾಣಲಿಕ್ಕೆ ಸಿಗ್ತದೆ. ನಾವು ಇದನ್ನು ಹೀಗೆ ಅದರಿಂದ ಬಿಡಿಸಿ ನೇರವಾಗಿ ಮಾರಾಟ ಮಾಡುವುದೇ, ಹೀಗೆ ಹಸಿಯಾಗಿ ಮಾರಾಟ ಮಾಡುವುದಾದರೆ. ಈ ಹಸಿ ಹಣ್ಣಿಗೆ ಈಗ 300 ರೂಪಾಯಿ ಆಗಿದೆ. ಇದನ್ನು ಒಣಗಿಸಿದರೆ ಅದಕ್ಕೆ ಮತ್ತೂ 2 ಪಟ್ಟು ರೇಟು ಹೆಚ್ಚು ಸಿಗ್ತದೆ. ಈಗ ಅಂದಾಜು 700ರಿಂದ 800 ರೂಪಾಯಿ ಇದೆ ಅಂತ ಕಾಣ್ತದೆ ಒಣಗಿದ ಬೀಜಕ್ಕೆ. ಇದರ ಹೊರಗಿನ ಸಿಪ್ಪೆ ತುಂಬ ದಪ್ಪವಾಗಿರ್ತದೆ. ಇದು ಕೆಲವು ಸಲ ದನಕರುಗಳಿಗೆ ಮೇವಾಗಿ ಉಪಯೋಗಿಸ್ಬೋದು, ಇಲ್ಲದಿದ್ದರೆ ನಾವು ಪುನಃ ನಮ್ಮ ಅಡಿಕೆ ತೋಟಕ್ಕೆ ಗೊಬ್ಬರವಾಗಿ ಉಪಯೋಗಿಸ್ಬೋದು. ಈ ತಿರುಳಿಗೆ ಮಾತ್ರ ಮಾರಾಟಕ್ಕೆ ಯೋಗ್ಯವಾಗುವಂತಹ ವಸ್ತು. ಇದು ಒಣಗಿದ ನಂತರ ಇದು ಚಾಕೊಲೇಟ್ ತಯಾರಿಕೆಯಲ್ಲಿ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಸ್ತು. ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ಇದರ ಬೇಡಿಕೆ ಅಂತೂ ಕಮ್ಮಿ ಆಗಲಿಕ್ಕೆ ಚಾನ್ಸೇ ಇಲ್ಲ ಸ್ನೇಹಿತರೆ. ಇನ್ನು ಇದರ ಗಿಡ ಮಾಡುವುದೆಷ್ಟು ಸುಲಭ ಅಂತ ಹೇಳಿದರೆ, ಇದರ ಈ ಬೀಜಗಳು ಪ್ರತಿಯೊಂದು ಮೊಳಕೆ ಬರ್ತದೆ, ಚೆನ್ನಾಗಿ ಮೊಳಕೆ ಬರ್ತದೆ. ಇದನ್ನು ನಾವು ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಹಾಕಿ ಮಣ್ಣು ಹಾಕಿ ಮೊಳಕೆ ಬರಿಸಲಿಕ್ಕೆ ಇಟ್ಟರೆ ಬೇಗ ಒಂದು 10-20 ದಿನದಲ್ಲಿ ಮೊಳಕೆ ಬಂದು ಗಿಡವಾಗಿ ಬೆಳೀತದೆ. ಯಾವುದೇ ಹೆಚ್ಚುವರಿ ಖರ್ಚಿಲ್ಲ. ಒಂದು ಹಣ್ಣಿನಲ್ಲಿ ನಮಗೆ ಕಡಿಮೆ ಅಂತ ಹೇಳಿದರೆ ಒಂದು 40ರಿಂದ 50 ಗಿಡ ತಯಾರಿಸ್ಬೋದು. ಇನ್ನು ನರ್ಸರಿಗಳಲ್ಲಿ ಕೂಡ ಇದು ಅತಿ ಕಡಿಮೆಯಲ್ಲಿ ನಮಗೆ ಸಿಗ್ತದೆ. ಈಗ ಒಂದು ಗಿಡಕ್ಕೆ ನರ್ಸರಿಗಳಲ್ಲಿ 20 ರೂಪಾಯಿ ಅಂದಾಜು ರೇಟ್ ಇದೆ. ಇನ್ನೂ ಸ್ವಲ್ಪ ಹೆಚ್ಚಾಗ್ಬೋದು, ಯಾಕಂತ ಹೇಳಿದರೆ ಬೇಡಿಕೆ ಹೆಚ್ಚಾದಾಗೇ ಗಿಡಗಳ ದರ ಕೂಡ ಹೆಚ್ಚಾಗ್ಬೋದು. ಈಗ ಒಮ್ಮೆಲೆ 300 ರೂಪಾಯಿ ದರ ವಿಪರೀತ ಏರಿಕೆಯಾದ ಕಾರಣ ಬೇಡಿಕೆ ಅತಿ ಹೆಚ್ಚು ಕಂಡು ಬರ್ಬೋದು ಸ್ನೇಹಿತರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಂದು 30 ರೂಪಾಯಿವರೆಗೂ ದರ ಇರಬಹುದು. ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ, ಕೊಕ್ಕೋ ಬೆಳೆಯ ಬಗ್ಗೆ. ಅದನ್ನು ಬೆಳೆಸುವ ರೈತರ ಸಂದರ್ಶನ ಮಾಡಿದ್ದೇನೆ. ಅದನ್ನು ನೀವು ನೋಡದಿದ್ದರೆ ನೋಡಿ, ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನೋಡಿ ಸ್ನೇಹಿತರೆ, ಇದು CPCRIನವರು ಬಿಡುಗಡೆ ಮಾಡಿರುವಂತಹ ವಿಧ ವಿಧವಾದ ತಳಿಗಳು. ಈ ತಳಿಗಳಿಗೆ ಅದರದೇ ಆದಂತಹ ವೈಶಿಷ್ಟ್ಯತೆಗಳಿದೆ. ಹಾಗೂ ನಾವು ಬೇರೆ ಬೇರೆ ಹವಾಮಾನಕ್ಕೆ ಮತ್ತು ಮಣ್ಣಿಗೆ ಅನುಗುಣವಾಗುವಂತಹ ತಳಿಗಳನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಇದರ ಹೆಚ್ಚಿನ ಮಾಹಿತಿಯನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೇನೆ ಸ್ನೇಹಿತರೆ. ನಾವು ಈ CPCRI ಅವರಿಂದಲೂ ನಾವು ಗಿಡಗಳನ್ನು ಇಲ್ಲದಿದ್ದರೆ ಬಿತ್ತನೆ ಬೀಜವನ್ನು ಪಡೆದುಕೊಂಡು ಗಿಡ ಮಾಡಿ ಒಳ್ಳೆಯ ಇಳುವರಿಯನ್ನು ಪಡೆದು ನಾವು ನಮ್ಮ ಆದಾಯವನ್ನು ಇನ್ನೂ ಹೆಚ್ಚಿಸಿಕೊಳ್ಬಹುದು. ಸ್ನೇಹಿತರೆ, ನನ್ನ ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೂ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.